Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಪಂಢರಪುರ ದಾಟಿ ವಿಡಿಯೋ ಚಾಲು ಮಾಡ್ತಾ ಇದ್ದೀನಿ. ರಾತ್ರಿ ಪಂಡ್ರಾಪುರದಾಗ ರೋಡ್ ಬಂದಾಗಿತ್ತು ಅಂತೇಳಿ ಅಲ್ಲೇ ನಿಂತ್ಕೊಂಡಿದ್ವಿ. ಮತ್ತೆ ನಮ್ದು ಗಾಡಿ ಬೇರೆ ಓಡಂಗಿಲ್ಲ, ಬೀಪ್ ಸೌಂಡ್ ಬರ್ತಾಯ್ತು ಅಂತ ಹೇಳಿದ್ನಲ್ಲ ಹಿಂದೆಗಡೆ ವಿಡಿಯೋದಲ್ಲಿ. ಆ ಸೌಂಡ್ ಬಂದಿರೋ ಕಾರಣದಿಂದ ಓಡಂಗಿಲ್ಲ. ಡೆಫಿಂದ ಏನೇನು ಪ್ರಾಬ್ಲಮ್ ಆಗಿದೆ ಅಂತೇಳಿ ರಾತ್ರಿ ಒಂದು ಬಕೆಟ್ ಡೆಫ್ ತಂಡು ಹಾಕಿದ್ವಿ. ಗಾಡಿನ ಓಡ್ತಿಲ್ಲ, ರೇಸ್ ಆಗ್ತಿಲ್ಲ ನೋಡಿ. ಎಂಟನೇ ಗೇರ್ ಹಾಕಿದ್ರು ಆರ್ ಪಿ ಎಮ್ ಎದ್ದಾಳ್ತಿಲ್ಲ. ಇವಾಗ ಇಲ್ಲೆಲ್ಲೆಲ್ಲೂ ವರ್ಕ್ ಶಾಪ್ ಇಲ್ಲ, ಏನಿಲ್ಲ ಈ ರೋಡ್ನಾಗೆ. ನಾವು ಬಂದಿರೋ ದಾರಿಗೆ ಸೀದಾ ಬಿಜಾಪುರಿಗೆ ಹೋಗ್ಬೇಕು. ಬಿಜಾಪುರ ಗಂಟ ಗ್ಯಾರೇಜ್ ಸಿಗಲ್ಲ ನೋಡಿ. ಗಾಡಿ ರೇಸ್ ಆಗ್ತಿಲ್ಲ, ಹಂಗೆ ಡೌನ್ ಆಗ್ತೈತೆ ಅಪ್ನಾಗೆ. ಸರ್ವಿಸ್ ಸೆಂಟ್ರಿಗೆ ಫೋನ್ ಮಾಡಿದ್ರೆ ಫೋನ್ ಹೋಗ್ತಿಲ್ಲ. ಅಲ್ಲಿ ಪಂಡ್ರಾಪುರದಾಗ ನೋಡಿದ್ವಿ, ಅಲ್ಲೆಲ್ಲೆಲ್ಲಿ ಗ್ಯಾರೇಜ್ ಇರಲಿಲ್ಲ, ಟಾಟಾ ಶೋರೂಮು. ಈಗ ಶೋರೂಮ್ನವರೇ ಬರ್ಬೇಕು. ಆ ಡೆಫ್ ಕಡೆಗೆ ತೆಗ್ದು ಬೇರೆ ಡೆಫ್ ಹಾಕಿದ್ರೇನೆ ಕೆಲಸ ಆಗೋದು. ನೋಡೋಣ, ಒಂದು ಹತ್ತು ಗಂಟೆ ತನಕ ನಾವು ಹೋಗೋದು. ಆಮೇಲೆ ಇದು ಬಿಜಾಪುರಿಂದ ಕರ್ಸಿದ್ರಾತು. ಇವಾಗಂತೂ ಡೆಫ್ ಅಂತೂ ಸಿಕ್ಕಾಪಟ್ಲೆ ಕುಡಿತೈತೆ. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗತ್ತೆ, ಬನ್ನಿ ನೋಡೋಣ. ಸಾಂಗ್ಲಿ ಹತ್ರ ಇದ್ರೆ ಸಾಂಗ್ಲಿಯಿಂದಾನೇ ಕರ್ಸಿದ್ರಾತು. ಪಂಢರಪುರ ರೈಲ್ವೆ ಗೇಟ್ನಾಗೆ ಗ ಇದು ರೋಡ್ ಕೆಲಸ ಮಾಡ್ತಿದಾರೆ ಅಂತೇಳಿ ರೋಡ್ ಬಂದ್ ಮಾಡಿದ್ರು. ಅವ್ರೇನು ಅಲ್ಲೇನು ಮಾತಾಡಕ್ಕೆ ಬರಲ್ಲ ನಾವು, ಸೆಂಟ್ರಲ್ ಗೌರ್ಮೆಂಟಿಂದ ಅದು. ತಿರ್ಗಿ ಈ ಕಡೆ ಹೋಗೋಣ ಅಂತೇಳಿ ಒಂದು ನಾಲ್ಕೈದು ಗಾಡಿಯವ್ರನ್ನ ಜತ್ ಮಾಡ್ಕೊಂಡೆ. ಎಲ್ಲ ನೀವು ಅಣ್ಣಚ್ಚಿ ಗಾಡಿ ಮತ್ತೆ ಹಾಸನ್ ಗಾಡಿಗಳೆಲ್ಲ ಮಾತಾಡ್ಕೊಂಡು ಹೋಗೋಣ ಅಂತೇಳಿ. ಅವರೆಲ್ಲ ನೀವು ದಾರಿ ಗೊತ್ತೈತಲ್ಲ ಮುಂದೆ ಬಾ ಅಂದ್ರು. ಆಯ್ತು ಅಂತೇಳಿ ಮುಂದೆ ಬಂದೆ ನಾನು. ಮುಂದೆ ಬಂದು ಅಲ್ಲಿ ಮುಂದೆ ಅವರೆಲ್ಲ ಮುಂದೆ ಹೋದ್ರು, ನಾನು ಬರ್ತೀನಿ ನಡ್ರಿ ಅಂದ್ರೆ ನನ್ನ ಗಾಡಿನೇ ಬರಲಿಲ್ಲ. ಆರ್ ಪಿ ಎಮ್ ಹತ್ತು ಹನ್ನೆರಡು ದಾಟಲಿಲ್ಲ. ಲಾಸ್ಟಿಗೆ ಬೇಜಾರಾಗಿ ಅಲ್ಲೊಂತಾಗ ಒಂದು ಐದಾರು ಕಿಲೋಮೀಟ್ರ್ ಮುಂದಕ್ಕೆ ಹೋಗಿದ್ದೆ. ಹೋಗಿ ವಾಪಸ್ ನಿಲ್ಸೆ ಬಂದು ಬಂಕ್ನಾಗ ಗಾಡಿ ನಿಲ್ಲಿಸಿ ಮಕ್ಕಂಡು ಬೆಳಗ್ಗೆ ನೋಡಿದ್ವಿ. ಇವಾಗ ಇಲ್ಲಿದ್ರೆ ಆಗಲ್ಲ, ನಿಧಾನಕ್ಕೆ ಹೋಗೋಣ ಅಂತೇಳಿ ಬಂದ್ವಿ. ಇಲ್ಲೆಲ್ಲೆಲ್ಲಿ ಶೋರೂಮೇ ಇಲ್ಲ. ಸಾಂಗೋಲದಿಂದ ನಲ್ವತ್ತು ಕಿಲೋಮೀಟ್ರ್ ಒಂದು ಶೋರೂಮ್ ಐತೆ, ಅಲ್ಲಿಗೆ ಹೋಗ್ಬೇಕು. ಇವಾಗೆಲ್ಲ ನಾನು ನಿಲ್ಲಿಸಿ ಟೀ ಕುಡ್ದು ಹೋಗೋಣ. ಇಲ್ಲೇ ಟೀ ಶಾಪ್ ಕಾಣ್ತೈತೆ ರೈಟ್ ಸೈಡಿಗೆ. ಟೀ ಕುಡ್ದು ವಡಪಾವ್ ಐತೇನೋ ಅದನ್ನೇ ತಕ್ಕೊಂಡು ಹೋಗೋಣ ಬನ್ನಿ. ಇಲ್ಲಿ ಸಾಂಗೋಲಾಗ ಇನ್ನೊಂದು ರೋಡ್ ಹೋಗ್ತೈತೆ ಅಂತೇಳಿ ಬಂದ್ವಿ. ಪಂಡ್ರಾಪುರಿಂದ ರೋಡ್ ಬರೋದಿದು. ಪಂಡ್ರಾಪುರಿಂದ ಮೊಹಬ್ ಅಂತೇಳಿ ಬರುತ್ತೆ. ಹದಿನೈದು ಕಿಲೋ ಪಂಡ್ರಾಪುರಿಂದ ಇಪ್ಪತ್ತು ಕಿಲೋಮೀಟ್ರ್ ಪಲ್ಟಾನ್ ರೋಡ್ನಾಗ ಬಂದು ಒಂದು ಸರ್ಕಲ್ ಸರ್ಕಲ್ ಬರುತ್ತೆ. ಅಲ್ಲಿ ಲೆಫ್ಟಿಗೆ ಹೊಡೆದ್ರೆ ಸೀದಾ ಇದು ಸಾಂಗೋಲಾಗ ಹೋಗುತ್ತೆ. ಇಲ್ಲಿ ರೋಡ್ ಚೆನ್ನಾಗೈತೆ ಅಂತ ಬಂದರೆ ಎಲ್ಲ ರೋಡ್ ಮಾಡ್ತಿದ್ದಾರೆ. ರೋಡ್ ಹೆಂಗಿದ್ರೆ ನಮ್ಮ ಗಾಡಿ ಹೋಗಲ್ಲ. ಎಲ್ಲ ಸಿ ಸಿ ರೋಡ್ ಕೆಲಸ ನಡೀತೈತೆ ನೋಡಿ.
ನಿಧಾನಕ್ಕೆ ಹೋಗ್ಬೇಕು ಇದ್ರಾಗೆ, ಏನು ಮಾಡಂಗಿಲ್ಲ. ನಿಧಾನಕ್ಕೆ ನಮ್ಮ ಗಾಡಿ ನಿಧಾನಕ್ಕೆ ಹೋಗೋದು, ಇಪ್ಪತ್ತು ದಾಟೋದಿಲ್ಲ ಏನಿಲ್ಲ. ಸಾಂಗೋಲಿಂದ ಒಂದು ನಲ್ವತ್ತು ಕಿಲೋಮೀಟ್ರ್ನಾಗ ಒಂದು ಶೋರೂಮ್ ಐತೆ, ಅಲ್ಲಿ ಕಂಪ್ಲೇಂಟ್ ಮಾಡಿದ್ದೀನಿ ಫೋನ್ ಮಾಡಿ. ಅವ್ರು ನಾವು ಸಾಂಗೋಲಾಗ ಹೋಗೋಷ್ಟೊತ್ತಿಗೆ ಬರ್ಬೋದೇನೋ ನೋಡೋಣ. ಸಾಂಗೋಲಾಗ ಹೋಗೋಣ, ಇನ್ನೂ ಒಂದು ಹತ್ತು ಕಿಲೋಮೀಟ್ರ್ ಐತೆ ಒಂದು ಸಾಂಗೋಲ. ಟೀ ಅಂಗಡಿನೇ ಕೇಳಿದ್ವಿ, ಅವ್ರು ಬಂದಮೇಲೆ ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ ಬನ್ನಿ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಇದು ಸಾಂಗೋಲಾದಾಗ ಕಾದ್ವಿ, ಶೋರೂಮ್ನವ್ರು ಬರಲಿಲ್ಲ. ಬರ್ತೀವಿ ಬರ್ತೀವಿ, ನಾನು ಇನ್ನೂ ಶೋರೂಮ್ಗೆ ಹೋಗಿಲ್ಲ, ಹೇಳ್ತೀನಿ ಹೇಳ್ತೀನಿ ಅಂತಂದ ಒಂದೂವರೆ ಗಂಟೆ ಟೈಮ್ ವೇಸ್ಟ್ ಮಾಡ್ದ. ಅಷ್ಟೊತ್ತಿಗೆ ಅಡುಗೆ ಮಾಡ್ಕೊಂಡು ಊಟ ಮಾಡಿ ನಮ್ಮ ಓನರಿಗೆ ಫೋನ್ ಹಾಕಿದರೆ ಅವರು ಫೋನ್ ಎತ್ತಂಗಿಲ್ಲ, ನೋಡ್ಕೊಂಬನಂತ ಬಾ, ಅದೇನಾಗ್ತತ, ಡೀಸೆಲ್ ಎಷ್ಟು ಕುಡಿತದ ಕುಡಿಲ್, ಮತ್ತೇನು ಮಾಡ್ತೀಯ, ಅಲ್ಲೆಲ್ಲೇ ಶೋರೂಮ್ ಇಲ್ದ ಜಾಗದಾಗ ಅದೀಯ ನೀನು, ಈಗ ಶೋರೂಮ್ನವರು ಬರಂಗಿಲ್ಲ ಏನಿಲ್ಲ ಅಂತಂದೇಳಿ ಬಿಜಾಪುರಿಗೆ ಬಂದ್ಬಿಡ ನೋಡೋಣ ಅಂತ ಹೇಳಿದ್ರು. ಹೋಗ್ತಾ ಇದೀವಿ. ಬರೇ ಇಪ್ಪತ್ತರ ಗುರು, ಇಪ್ಪತ್ತು ದಾಟೋದೇ ಇಲ್ಲ ಗಾಡಿ. ಡೌನ್ನಾಗ ಮಾತ್ರ ಹೋಗೋದು, ಲೂಟ್ಲಾಗೆ ಗೇರ್ನಾಗ ಮಾತ್ರ ಇಪ್ಪತ್ತು ದಾಟೋದೇ ಇಲ್ಲ, ಹಂಗಾಗ್ಬಿಟ್ಟತೆ. ಅಲ್ಲಿ ಹೋಗ್ಬೇಕಾದ್ರೆ ಸೋಲಾಪುರ್ನಾಗೆ ಇದು ಡೆಫ್ ಹಾಕ್ಸಿದ್ದೆ, ಆ ಡೆಫಿಂದ ಪ್ರಾಬ್ಲಮ್ ಆಗ್ಬಿಟ್ಟತೆ. ತಿರ್ಗಾ ರಾತ್ರಿ ಒಂದು ಬಕೆಟ್ ಹಾಕಿದ್ವಿ, ಹಂಗಾದ್ರೂ ಸರೋಗ್ಲಿಲ್ಲ. ಇವಾಗ ಬಿಜಾಪುರಿಗೆ ಹೋಗ್ಬೇಕು. ಗಂಟೆಗೆ ಇಪ್ಪತ್ತು ಕಿಲೋಮೀಟ್ರ್ ಹೋಗ್ತೈತೆ ಗಾಡಿ. ಇವಾಗ ಅಲ್ಲೇ ಟೈಮ್ ಹನ್ನೆರಡು ಗಂಟೆ ಆಗೈತೆ. ಒಂದು ನಾಲ್ಕೂವರೆ ಐದು ಗಂಟೆಗೆ ಬಿಜಾಪುರಿಗೆ ಹೋದರೆ ಏನಾನ ಕೆಲಸ ಆಗ್ತತೆ. ಆರು ಗಂಟೆಗೆ ಹೋದ್ವಿ ಅಂದರೆ ಅಲ್ಲಿ ಇವತ್ತೂ ಹೊಗೆ ಬಿಜಾಪುರ್ನಾಗೆ. ಇವಾಗ ರಾತ್ರಿ ಡೆಪ್ ತಗೊಂಡು ಹಾಕಿದ್ವಿ, ಅದು ವೇಸ್ಟ್. ಇವಾಗ ಸಾವಿರದ ನಾನ್ನೂರು ರೂಪಾಯಿ ಒಂದು ಬಾಲ್ಟಿ, ಅದು ಹಾಕ್ದಿದ್ರೆ ಚೆನ್ನಾಗಿರ್ತೈತೆ. ನಾನು ಅರ್ಜೆಂಟ್ನಾಗ ಹಾಕ್ಬಿಟ್ಟೆ ರಾತ್ರಿ. ಇವಾಗ ಶೋರೂಮ್ಗೆ ಹೋಗಿ ಅದನ್ನೆಲ್ಲ ಇದು ಡೆಫಿನ್ ಟ್ಯಾಂಕ್ ಬಿಚ್ಚಿ ಎಲ್ಲ ಸೋರಿಸಿ ಮತ್ತೆ ಹೊಸ ಡೆಫ್ ಹಾಕ್ಬೇಕು. ಹೊಸ ಡೆಫ್ ಹಾಕಿ ಒಂದು ಸ್ವಲ್ಪ ಚೆಕ್ ಲೈಟ್ ಬರ್ತೈತೆ, ಇದು ಗುರು ಏನದು ಲ್ಯಾಪ್ಟಾಪ್ ಹಾಕ್ಸ್ಕೊಂಡು ರೆಡಿ ಮಾಡಿಸ್ಕೊಂಡು ಹೋಗ್ಬೇಕು. ಹೋದ್ರೆ ಒಂದು ಅರ್ಧ ಗಂಟೆ ಕೆಲಸ ಐತೆ, ಅವ್ರೇನು ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗೋದು. ಇನ್ನು ಜತ್ ಬಂದು ನಲ್ವತ್ತು ಕಿಲೋಮೀಟ್ರ್ ಐತೆ. ಸಿಂಗಲ್ ರೋಡ್ಗಳಾಗ ಹಿಂಗೆ ಆಗ್ಬಿಟ್ರೆ ಭಾರಿ ತೊಂದರೆ ಗುರು. ಏನು ಹೇಳ್ತೀರಾ? ನಾವು ರಾತ್ರಿ ನಿಧಾನಕ್ಕೆ ಬಂದಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಬಿಜಾಪುರದಾಗ ಇರ್ತಿದ್ದೆ, ಶೋರೂಮ್ ಬಾಗಿಲು ತೆಗಿಯೋದ್ರೊಳಗೆ. ರಾತ್ರಿ ಬರಲಿಲ್ಲ, ಇಲ್ಲೇ ಟಿಂಬುರ್ಣಿ ಎಲ್ಲನ ಫೋನ್ ಮಾಡಿ ಕರ್ಸಿದ್ರಾತು ಅಂತೇಳಿ ಟಿಂಬುರ್ಣಿಗೆ ಫೋನ್ ಮಾಡಿದರೆ ಅವರು ರೆಸ್ಪಾನ್ಸೇ ಮಾಡಲಿಲ್ಲ. ಮತ್ತು ಇಲ್ಲಿ ಸಾಂಗ್ಲಿ ಹತ್ರ ಒಂದು ಐತೆ ಶೋರೂಮು, ಅವ್ರಿಗೆ ಫೋನ್ ಮಾಡಿದರೆ ಅವ್ರು ಬರ್ತೀವಿ ಬರ್ತೀವಿ ಅಂದ್ರೆ ಬರಲಿಲ್ಲ. ಇನ್ನೇನು ಮಾಡೋದು, ಹೋಗ್ತಾ ಇರೋದೆ ಬಿಜಾಪುರಿಗೆ. ಜತ್ತಿಗೆ ಹೋಗ್ಬಿಟ್ರೆ ಸಾಕು, ಅತ್ಲಾಗ ಡೌನು ಫುಲ್ ಡೌನುಗಳು, ಗಾಡಿ ಹೋಗ್ಬಿಡ್ತತ್ ಅತ್ಲಾಗ ಜೋರಾಗೆ. ಇಲ್ಲೇ ಜತ್ತಿಗೆ ಹೋಗೋ ತಕನ ಒಂಚೂರು ಹಿಂಸೆ. ನನ್ನ ನಮ್ಮಿಂದ ಹಿಂದೆ ಬರೋರ್ಗೂ ಹಿಂಸೆ, ಅವರು ಸಾಲಿಗೆ ಬರ್ತಿರ್ತಾರೆ ಗಾಡಿ ಅಪೋಸಿಟ್ ಬಂದಾಗ.
ಏನ್ ಮಾಡಂಗಿಲ್ಲ, ಹೋಗನ್ ಬನ್ನಿ. ಸಿಕ್ಕಿದ್ರು ನೋಡಿ ಅಣ್ಣ, ಏನ್ ಹೆಸರು?
ನನ್ನ ಹೆಸರು ತೌಫಿಕ್ ಅಂತ, ಎಚ್ ಎಂ ಜಿ ಗಾಡಿ ಡ್ರೈವರ್.
ತೌಫಿಕ್ ಅಂತೇಳಿ. ಎಚ್ ಎಂ ಜಿ ಗಾಡಿ ನಾವು ಹೊಸ್ದಾಗಿ ನೋಡ್ತಿರೋದು. ನಾನು ಮೈನ್ಸ್ ಹೊಡಿಬೇಕಾದ್ರೆ ನೋಡಿರ್ಲಿಲ್ಲ, ಮುಂದ್ರಾಗ ಮೈನ್ಸ್ ಲೋಡ್ ಮಾಡ್ಕೊಂಡು ಹೋಗ್ತಿರೋದು. ಅದು ಪಂಢರಪುರ ರೋಡ್ ಬಂದಾಗತ್ತಲ್ಲ, ಅಲ್ಲಿ ಹಿಂಗೆ ಹೋಗ್ಬೇಡ ಅಂತೇಳಿ ನಿಲ್ಸಿ ಹೇಳಿದ್ದು.
ಹೆಂಗೋ ಮುಂದೆ ಸಿಕ್ಕಿದ್ದು ಒಳ್ಳೇದಾಯ್ತು, ಹೇಳಿದ್ರು.
ಹಾ, ಇಲ್ಲಾಂದ್ರೆ ಅಲ್ಲಿ ಹೋಗಿ ಮತ್ತೆ ಮೂವತ್ತು ಕಿಲೋಮೀಟರ್ ವಾಪಸ್ ತಿರ್ಸ್ಕೊಂಡ್ ಬರ್ಬೇಕಾಗ್ತಿತ್ತು.
ಇಲ್ಲ ನಾವು ಹೋಗಿ ಸುಮ್ಮನೆ ಅಲ್ಲಿ ಕಾಯ್ಬೇಕಾಯ್ತು. ಹಾಂ.
ನಮ್ಮೂರಿನ ಗಾಡಿ ಮತ್ತೆ ಸುತ್ತಾಡ್ಕೊಂಡು ಹೋಗ್ಬಾರ್ದು, ಮೂವತ್ತು ಕಿಲೋಮೀಟರ್ ಸುತ್ತಾಡ್ಬಾರ್ದು ಅಂತೇಳಿ ಕೈ ಅಂದೇಟ್ಗೆ ನಿಲ್ಸಿದ್ರು. ಪಾಪ ಅವ್ರು ನಮ್ ವಿಡಿಯೋ ನೋಡ್ತಾರಂತೆ ನಮ್ ಸಬ್ಸ್ಕ್ರೈಬರು. ತಿರ್ಗಿ ಮಾತಾಡ್ಸಿ, ಇಲ್ಲ ಅಣ್ಣ ಹಿಂಗ್ ಹೋಗ್ಬೇಡ ಹಿಂಗ್ ಹೋಗು ಅಂತೇಳಿ ನಾನ್ ಬಂದಿದ್ದ ದಾರಿ ಹೇಳ್ ಕಳ್ಸಿದೆ. ಹೋದ್ರು, ಮುಂದ್ರಾಗೆ ಹೋಗ್ತಿರೋದು. ಮುಂದೆ ಒಂದ್ ಗಾಡಿ ಹೋತು, ಆ ಗಾಡಿ ಕೈ ಅಂದ್ರೆ ಅವ್ರು ನಿಲ್ಸ್ಲಿಲ್ಲ, ಹಂಗೆ ಹೋದ್ರು. ಹಿಂದೆ ಅವ್ರ ತಮ್ಮ ನನ್ ನೋಡಿ ಟಿಪ್ಪರ್ ಕೊಟ್ರು, ನಾನ್ ಕೂಗ್ದೇಟಿಗೆ ನಿಲ್ಸಿದ್ರು ಪಾಪ. ಹಂಗ್ ಹೋಗ್ಬೇಡ ಈ ಕಡೆ ಹೋಗೋಣ ಅಂತ ಹೇಳಿ ಕಳ್ಸಿ ನಾವು ಟ್ವೆಂಟಿ ಸ್ಪೀಡಲ್ಲಿ ಹೋಗ್ತಾ ಇದೀವಿ ನೋಡಿ. ನೋಡಿ ಕಾಣಿಸ್ತಾ ಇದೆಯಾ ನಿಮ್ಗೂ? ಬರೀ ಇಪ್ಪತ್ತು ಸ್ಪೀಡಾಗೆ ಹೋಗ್ತಿರೋದು, ಇಪ್ಪತ್ತು ದಾಟಿ ಹೋಗ್ತಿಲ್ಲ. ಬಿಸ್ಲಿಗೆ ಸರಿಯಾಗಿ ಕಾಣಲ್ಲ ನೋಡಿ. ಇಷ್ಟೇ ಹೋಗೋದ್ ಗಾಡಿ. ಮ್ಯಾಲ್ ಡೆಫಿನ್ ಸಿಗ್ನಲ್ ಬರ್ತಾ ಇದೆಯಲ್ಲ, ಅದ್ ಸಿಗ್ನಲ್ ಬರ್ಬಾರ್ದಂತೆ. ಯಾವ್ದೋ ಡೆಫ್ ಹಾಕ್ಸಿ ಸೋಲಾಪುರದಾಗ ಶೋರೂಮ್ ಇಂದ ಗುರು, ಅದು ನಾವು ಶೋರೂಮ್ ಹತ್ರನೇ ಹಾಕ್ಸಿದ್ದು. ಶೋರೂಮ್ನಾಗ ಹಾಕ್ಸಿದ್ರು ಹಿಂಗ ಆಗೈತ್ ನೋಡಿ. ಹೊರಗಡೆ ಇನ್ ಹೆಂಗ್ ನಂಬಕು? ಹೊರಗಡೆದು ಹಾಕ್ಸ್ತಿದ್ವಿ, ಹೊರಗಡೆ ಹಾಕ್ಸ್ದಾಗ ಎಂದೂ ಹಿಂಗ ಆಗಿರ್ಲಿಲ್ಲ. ಶೋರೂಮ್ ಇಂದ ಹಾಕ್ಸ್ದಾಗ ಆಗಿರೋದ್ ನೋಡಿ. ಈ ಬಿಸ್ಲಾಗ ನಿಧಾನಕ್ಕೆ ಹೋಗನ್ ಬನ್ನಿ. ಈ ಸಿಂಗಲ್ ರೋಡ್ನಾಗೆ ತಮಿಳ್ನಾಡು ಗಾಡಿ ಟೈರ್ ಪಂಚರ್ ಆಗಿತ್ತು, ಕೈಯಿಂದ ನಿಲ್ಲಿಸ್ದೆ. ಫ್ರಂಟ್ ಟೈರು ಜಾಕು ನಮ್ದೊಂದು ಕೊಟ್ವಿ. ಫ್ರಂಟ್ ಟೈರ್ ಒಂದೇ ಒಂದು ಅಲ್ಲ, ಫ್ರಂಟ್ ಟೈರ್ ಪಂಚರ್ ಆಗ್ಬಿಟ್ಟೈತೆ ಪಾಪ. ಜಾಕ್ ಎರಡು ಇರ್ಬೇಕಲ್ಲ, ತಿರ್ಗಾ ನಮ್ ಜಾಕ್ ಕೊಟ್ಟಾಗ ಪಕ್ಕಕ್ಕೆ ಎತ್ತಿದ್ದಾರೆ. ಟೈರ್ ಚೇಂಜ್ ಮಾಡ್ಕೊಂಡು ಕೊಡ್ತೀವಂದ್ರು. ನಾವೇನು ಅರ್ಜೆಂಟ್ ಹೋಗಂಗಿಲ್ಲಲ್ಲ, ಅದಕ್ಕೆ ಟೈರ್ ಚೇಂಜ್ ಮಾಡಿ ರೋಡ್ನಾಗ ಹೆಲ್ಪ್ ಮಾಡ್ಬೇಕು ಗುರು ಪಾಪ. ಜಂಗಲ್ ಈ ರೋಡ್ನಾಗ ಯಾರು ಗಾಡಿ ನಿಲ್ಲಿಸ್ತಿಲ್ಲ, ಅವ್ರು ತಮಿಳ್ನಾಡಿನವರೇ ನಿಲ್ಲಿಸ್ದಂಗೆ ಟಾಟಾ ಮಾಡ್ಕೊಂಡು ಹೋಗ್ತಾರೆ ಕೈ ಅಂದ್ರೂ. ನಾವು ಹಂಗೆ ಬರ್ತಿದ್ವ, ಡ್ರೈವರ್ ಹೊರಗೆ ಬಂದಿದ್ದು ನೋಡಿ ಏನಂತ ಹೇಳ್ದೆ, ಏನಂತ ಸ್ಲೋ ಮಾಡಿದೆ. ಅವಾಗ ಬಂದರು ಹೊರಕ್ಕೆ, ಜಾಕ್ ಕೊಡೋಣ ಅಂದರು, ಕೊಟ್ಟಿವಿ. ಸ್ಟೆಪ್ನಿ ಚೇಂಜ್ ಮಾಡ್ಕೊಂಡು ಕೊಡ್ತಾರೆ, ಇಸ್ಕೊಂಡು ಹಾಕ್ಕೊಂಡು ಹೋಗೋಣ ಬನ್ನಿ. ಬೆಳಿಗ್ಗೆ ಹೊಲ್ಟರು ನಾವು ಹನ್ನೊಂದು ಗಂಟೆಗೆ ಸಾಂಗೋಲೆಯಿಂದ, ಎರಡು ಗಂಟೆ ಆದರೂ ಜತ್ತಿಗೆ ಬಂದಿಲ್ಲ. ಜತ್ತಿನ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಐತೆ ನೋಡ್ಬೋದು. ನಮ್ಮ ಗಾಡಿ ಹೋಗ್ತಾ ಇರೋ ಸ್ಪೀಡ್ನ ನೀವೇ ಇಪ್ಪತ್ತು ಕಾಣ್ತಾ ಇದೆ ನೋಡಿ ಅಷ್ಟೇ, ಅದ್ರ ಮೇಲೆ ಹೋಗ್ತಾ ಇಲ್ಲ. ಸುನ್ಸಾನ್ ಜಾಗ ಏರಿಯಾ, ನಾವೇ ಓಡಾಡ್ತಿರೋದು. ಅಂದ್ರೆ ನಮ್ಮ ಮುಂದೆನೂ ಗಾಡಿ ಹೋಗ್ತಿದಾವೆ, ಹಿಂದೆನೂ ಬರ್ತಿದಾವೆ. ಈ ರೋಡ್ನಾಗ ಬೇಜಾನ್ ಗಾಡಿ ಓಡಾಡ್ತವೆ, ಹೈಟ್ ಗಾಡಿಗಳು ಇಲ್ಲೇ ಬರೋದು ಜಾಸ್ತಿ ನೋಡಿ. ಡಕೋಟಾ ಎಕ್ಸ್ಪ್ರೆಸ್ ಬರ್ತೈತೆ ಗುರು, ಹಿಂದೆ ದಡೆ ಬರ್ತೈತೆ ನೋಡಿ, ಅಲ್ಲಿ ಮಿರರ್ ಅಲ್ಲಿ ಕಾಣ್ತಾ ಇದೆ. ನಿಜವಾದ ಡಕೋಟಾ ಎಕ್ಸ್ಪ್ರೆಸ್ ಇಲ್ಲೇ ಇರೋದು ಬಸ್ಸು. ನನಗೆ ಡಕೋಟೆ ಆ ಬಸ್ ನೋಡಿದ್ರೆ ಡಕೋಟಾ ಎಕ್ಸ್ಪ್ರೆಸ್ ಪಿಕ್ಚರ್ ದ್ಯಾಸ ಬರ್ತೈತೆ ನೋಡಿ. ಇವ್ ನಮ್ ಗಾಡಿನೇ ಹೋಗಂಗಿಲ್ಲ, ಟ್ವೆಂಟಿ ಸ್ಪೀಡ್ ಅಷ್ಟೇ ಮೇಂಟೈನ್ ಮಾಡ್ತಿರೋದು. ಬಂತ್ ನೋಡಿ ಡಕೋಟಾ ಎಕ್ಸ್ಪ್ರೆಸ್ ಬಸ್, ಮಿರರ್ ಕಾಣ್ತಾ ಇದೆ ನೋಡು ಗುರು. ಬಂತ್ ನೋಡಿ, ಬಂತ್ ನೋಡಿ, ಡಕೋಟಾ ಎಕ್ಸ್ಪ್ರೆಸ್ ಹೋಗ್ತಾ ಇದೆ. ಇದೇ ಡಕೋಟಾ ಬಸ್.
ಜತ್ತಿನ ಒಂದ್ ಐದಾರು ಕಿಲೋಮೀಟರ್ ಐತೆ. ಜತ್ತಿಗೆ ಹೋಗ್ಬಿಟ್ರೆ ಅತ್ಲಾಗೆ ಫುಲ್ ಡೌನ್ಗಳಿದಾವೆ. ಬಿ- ಇದು ತ್ರಿಕೋಟ ಗಂಟನು ಡೌನ್ನಾಗ ಗಾಡಿ ಹೋಗ್ಬಿಡ್ತೈತೆ. ಜತ್ತಿಗೆ ಹೋಗಂಗಿಲ್ಲ, ಫುಲ್ ಅಪ್ಪಲ್ಲ, ಅದಕ್ಕೆ ಜತ್ತಿಗೆ ಹೋಗಂಗಿಲ್ಲ ನೋಡಿ. ಇಲ್ಲಿ welcome board ಕಾಣ್ತಿದೆಯಲ್ಲ, ಇಲ್ಲಿಗೆ ಮಹಾರಾಷ್ಟ್ರ ಲಾಸ್ಟು, ಕರ್ನಾಟಕ ಇದ್ರಿಂದ ಆ ಕಡೆಗೆ. ಈ ಸಿ ಸಿ ರೋಡ್ ಎಲ್ಲಿ ಗಂಟ ಐತೋ ಅಲ್ಲಿಗನ್ನ ಮಾತ್ರ ಮಹಾರಾಷ್ಟ್ರ. ಆ ಕಡೆಗೆ ನಮ್ದು ಕರ್ನಾಟಕದವರು ಎಲ್ಲ ರೋಡ್ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಡೌನ್ ಅಲ್ಲಿ ಬರ್ತಿರಲ್ಲ, ಒಂದ್ ಸ್ವಲ್ಪ ನಿಧಾನಕ್ಕೆ ಬರ್ರಿ, ಯಾಕಂದ್ರೆ ಸಡನ್ಲಿ ಟರ್ನಿಂಗ್ ಇದೆ, ಕಣ್ಣಿಗೆ ಕಾಣಲೇನಿಲ್ಲ. ಬ್ರೇಕ್ ಹಿಡ್ದಿಲ್ಲ ಅಂದ್ರೆ ಎದುರಿಗಿರೋ ಅಳ್ದಕ್ ಹೋಗ್ತಾವ್ ಗಾಡಿಗಳು. ಹೋಗ್ತಾವ ಅನ್ನೋದೇನು ಒಂದ್ ಎರಡ್ ಮೂರ್ ಗಾಡಿ ಹೋಗಿದಾವೆ ನೋಡಿ. ಎಂತ ಟರ್ನಿಂಗ್ ಇದೆ, ಸ್ಪೀಡಾಗಿ ಬಂದ್ರೆ ಸ್ಟ್ರೈಟ್ ಆಗಿ ನುಗ್ಗೋಗ್ತವೆ. ಇಲ್ಲಿಂದ ನಮ್ ಕರ್ನಾಟಕ ತ್ರಿಕೋಟ ಇಪ್ಪತ್ತ್ ಮೂರ್ ಕಿಲೋಮೀಟರ್ ಐತ್ ನೋಡ್ ಗುರು. ಕರ್ನಾಟಕಕ್ಕೆ ಸ್ವಾಗತ. ಇವಾಗ ಇಪ್ಪತ್ತ್ ಮೂರ್ ಕಿಲೋಮೀಟರ್ ಹೋಗೋದಿರೋದ್ ನಾವು. ಆ, ಜತ್ತಿಂದ ಏನ್ ಬಂದ್ಬಿಟ್ವಿ, ಯಾಕಂದ್ರೆ ಅಪ್ಪು ಡೌನು ಅಪ್ಪು ಡೌನ್ ಇದ್ದು ಜತ್ತಿಂದ. ಇವಾಗ ಇಲ್ಲಿಂದ ತ್ರಿಕೋಟ ಹೊಂಟ ಬರೀ ಅಪ್ಪುಗ್ಲೆ. ಎಲ್ಲ ರೋಡ್ ಕೆಲಸ ನಡೀತೈತೆ ನೋಡಿ. ಗೇರ್ ಹಾಕ್ದಟ್ಟಿ ಸ್ಲೋ ಆಗುತ್ತೆ ಗಾಡಿ, ಇವಾಗ ಮಾತ್ರ ಹೋಗ್ತೈತೆ ಅಷ್ಟೇ. ಇವಾಗ ಫುಲ್ ಅಪ್ಪುಗಳು, ಅಪ್ನಾಗ ಏನಿಲ್ಲ. ಇವಾಗ ಇದು ಸಾಂಗೋಲ ಇಂದ ಜತ್ತಿಗನ್ನ ಹೆಂಗ್ ಬಂದಿವ ಹಂಗೆ ಹೋಗ್ಬೇಕು. ಇವಾಗನು ಏನು ಮಾಡಂಗಿಲ್ಲ. ನಾವ್ ಹೋಗೋಷ್ಟೊತ್ತಿಗೆ ಶೋರೂಮ್ನವರೇ ಬಾಕ್ಲಾಕ್ತಾರೆ. ಇವಾಗ ಕೆಲ್ಸ ಆಗಲ್ಲ ಗುರು ಅಂತೇಳಿ ನಿಲ್ಲಿಸ್ತಾರೆ. ನಾಳೆನೆ ಮಾಡ್ಸ್ಕೊಂಡ್ ಬೆಳಿಗ್ಗೆನೆ ಹೋಗೋಣ, ನೋಡೋಣ, ಟ್ರೈ ಮಾಡೋದು. ನೀ ರಿಕ್ವೆಸ್ಟ್ ಮಾಡ್ಕೊಳಣ ಇವತ್ತು ಮಾಡ್ಕೊಡ್ರಿ ಅಂತೇಳಿ. ಅವ್ರು ಮಾಡ್ಕೊಟ್ರೆ ಹಂಗಾತು, ಇಲ್ಲಾಂದ್ರೆ ನಾಳೆಕೆನೆ. ಬನ್ನಿ ಹೋಗಮ್ಮ. ಇದೆಲ್ಲ ಕೊರಿತಿದಾರೆ ನೋಡಿ ಎದುರುಗಡೆದು, ಅಪ್ಪು ಲೆವೆಲ್ ಮಾಡಕ್ಕೆ. ರೋಡು ಸೀದಾ ಮಾಡ್ತಿದಾರೆ ನೋಡಿ. ಅಲ್ಲಿ ಆ ಕಡೆ ಟರ್ನಿಂಗ್ ಇದ್ದಿದ್ದು, ಹಿಂಗ್ ಲಾಂಗ್ ಟರ್ನಿಂಗ್ ಇದ್ದಿದ್ದು, ಇವಾಗೆಲ್ಲ ಸೀದಾ ಮಾಡ್ತಿದಾರೆ ರೋಡು. ಹಿಂಗಿದ್ರೇನೆ ಚೆನ್ನಾಗೆ. ರೋಡ್ ಬಂದಾಗೈತೆ, ಆದ್ರೂ ಗಾಡಿ ಬರ್ತಾ ಇದಾವೆ. ಪಾಪ ನಮ್ ದುರ್ಗದ ಗಾಡಿ ಒಂದು ಗೊತ್ತಾಗ್ದಂಗೆ ಮಂಗಳವಾಡ ಮೇಲೆ ಹೋಗ್ಬಿಟ್ಟತ್ ಅದು. ಇದು ಮ- ಬೊಂಬೈಗೆ ಹೋಗೋದಂತೆ ಹೋಗಿ ಪಂಡ್ರಾಪುರದಾಗ್ಲಿದ್ದ ಮತ್ತೆ ವಾಪಸ್ ಬಂದಿದ್ದಾರೆ. ನಾನು ರಾತ್ರಿನೇ ಹೇಳಿದ್ನಿ ರೋಡ್ ಬಂದಾಗೈತೆ ಅಲ್ಲಿ ಬಿಡಲ್ಲ ಗಾಡಿ ಅಂತೇಳಿ. ಅವ್ರು ಹಂಗಾದ್ರೂ ಅಲ್ಲಿಗೆ ಹೋಗಿದ್ದಾರೆ. ಇವಾಗ ಅಲ್ಲಿ ಬಿಟ್ಟಿಲ್ಲ ಅವರು, ಬೊಂಬೆಗೆ ಹೋಗ್ಬೇಕವ್ರು, ಬಾಂಬೆಗೆ ಲೋಡ್ ಮಾಡಿರೋದು ಮೈನ್ಸು. ಇವಾಗ ಜ ಜತ್ತಿಂದ ಮತ್ತೆ ಅಲ್ಲ ಜತ್ತು ಅಂತ ಗುರು, ಪಂಡ್ರಾಪುರದಿಂದ ಮತ್ತೆ ಸಾಂಗೋಲಾಗ ವಾಪಸ್ ಬಂದು ಅಲ್ಲಿಂದ ಪಲ್ಟನು ಲೋಲಾನು ಹಿಂಗೆ ಹೋಗ್ತಾರೆ. ನನಗೆ ಕೇಳಿದ್ರು ನನಗೆ ಗೊತ್ತಿಲ್ಲ ಅಣ್ಣ, ನಾನು ಆ ದಾರಿನಾಗ ಎಂದೂ ಓಡಾಡಿಲ್ಲ, ಓಡಾಡಿದ್ರೆ ಹೇಳ್ತಿದ್ದೆ, ಗೊತ್ತಿಲ್ದದ್ದು ಏನು ಹೇಳೋಣ ಅಂತಂದೆ. ಇದು ನೋಡಿದ್ರೆ ರೋಡ್ ಎಲ್ಲ ಅಗಲ ಅಗಲೀಕರಣ ಮಾಡ್ತಿದ್ದಾರೆ. ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಫುಲ್ ಧೂಳು ನೋಡಿ, ಹಿಂದೆ ಎಷ್ಟು ಧೂಳು ಆಗ್ತೈತೆ ಬೈಕ್ನರಿಗೆ. ಆದ್ರೆ ಪಾಪ ಬರ್ತಾ ಇದಾರೆ. ಇವಾಗ ನಾವು ನಿಧಾನಕ್ಕೆ ಹೋಗೋಣ ಬನ್ನಿ. ನಮಗ್ ಸರಿಯಾಗಿ ಗಾಡಿನೂ ಓಡ್ತಿಲ್ಲ, ರೋಡುನು ಹಂಗೆ ಐತಿ. ಇದು ಬಿಜಾಪುರ್ಗೆ ಹೋಗೋಷ್ಟೊತ್ತಿಗೆ ಎಷ್ಟೊತ್ತು ಆಗ್ತತ ಏನೋ ಗುರು ಗೊತ್ತಿಲ್ಲ. ಆಂಧ್ರ ಗಾಡಿ ಅಣ್ಣ ಫುಲ್ ಧೂಳು ಎಬ್ರಿಸ್ಕೊಂಡ್ ಬರ್ತಾ ಇದಾನೆ.
ಬನ್ನಿ ಹೋಗಮ್ಮ. ಇಂತು ಇಂತು ಕರ್ನಾಟಕ ಬಂದ್ವಿ ಗುರು. ತ್ರಿಕೋಟದಾಗ ಬಂದು ಜ್ಯೂಸ್ ಕುಡಿಯೋಣ ಅಂತ ನಿಲ್ಸಿದ್ವಿ. ಬಹಳ ದೂರ ಜರ್ನಿ ಮಾಡಿದೀವಿ, ಅದಕ್ಕೆ ಸುಸ್ತು ಟಯರ್ಡ್ ಆಗಿದೀವಿ. ಇವತ್ತು ಹೊಗೆ ಅಲ್ಲೇ ನಾಲ್ಕೂವರೆ ಆಗೈತೆ ಟೈಮು. ಕೆಲಸ ಮಾಡಲ್ಲ. ಪೈನಾಪಲ್ ಟೀ ಕುಡಿಯೋಣ ಅಂತಿದ್ವಿ, ಇನ್ನೇನಂತೇಳಿ ಪೈನಾಪಲ್ ಜ್ಯೂಸ್ ಕುಡ್ದೋಗನ್ ಬನ್ನಿ. ಏನೋ ಪೌಡ್ರ್ ಬಿದ್ದ. ಟೀ ಕುಡ್ದು ಅಲ್ಲ, ಟೀ ಅಂತೀನಿ ಗುರು, ಜ್ಯೂಸ್ ಕುಡ್ದು ಹೊಂಟ್ವಿ. ಬಿಜಾಪುರ ಬೈಪಾಸ್ನಾಗ ಟೋಲ್ ಗೇಟ್ ಹತ್ರ ಒಂದು ಶೋರೂಮ್ ಐತೆ, ಕನ್ಫರ್ಮ್ ಮಾಡ್ಕೊಂಡು ಫೋನ್ ಮಾಡಿ. ಕೆಲಸ ಮಾಡ್ಕೊಡ್ತಾರ ಇಲ್ಲ ಡೌಟು. ಇನ್ನ ಮೂವತ್ತು ಕಿಲೋಮೀಟರ್ ಶೋರೂಮ್ ಐತೆ, ಆದ್ರೆ ಸ್ಪೀಡ್ ಮಾತ್ರ ಟ್ವೆಂಟಿನೇ ಹೋಗ್ತಿರೋದು. ಹೋಗೋಣ ಅದ್ರಾಗೆ. ಇಪ್ಪತ್ತು ಲೀಟ್ರ್, ಒಂದು ಇಪ್ಪತ್ತ್ ಮೂರು ಲೀಟರ್ ಡೀಸೆಲ್ ಜಾಸ್ತಿ ಕುಡಿತತ್ ಅಷ್ಟೇ, ಏನೋ ಮಾಡಕ್ ಬರಲ್ಲ. ಅವ್ರು ಅಕಸ್ಮಾತ್ ಅವ್ರು ನಮ್ಮ ಹತ್ರ ಬಂದಿದ್ರು ಅಷ್ಟೇ ದುಡ್ಡು ತಗೊಳಾರ ಅವರು. ಇಪ್ಪತ್ತು ರೂಪಾಯಿ ಕಿಲೋಮೀಟ್ರ್, ಅಪ್ ಅಂಡ್ ಡೌನ್ ನೂರು ಕಿಲೋಮೀಟ್ರ್ ಆಗೋದು, ಎರಡು ಸಾವಿರ ಹೋಗೋದು ಅವರಿಗೆ. ಎರಡು ಸಾವಿರ ಡೀಸೆಲ್ಲೇ ಕುಡ್ದತೆ, ಏನ್ ತೊಂದ್ರೆ ಇಲ್ಲ, ನಮ್ ಗಾಡಿ ಕುಡ್ದತೆ. ಏನು ನಾಳೆ ಖಾಲಿ ಆಗೋದು ನಾಡ್ದ ಖಾಲಿ ಆಗುತ್ತೆ ಅಷ್ಟೇ. ಇವತ್ತು ಇವ್ರು ಇಲ್ಲಿ ಕೆಲಸ ಮಾಡ್ಕೊಟ್ರೆ ನಾಳೆ ಖಾಲಿ ಮಾಡ್ಬೋದು. ಇವ್ರು ಕೆಲಸ ಮಾಡ್ಕೊಟ್ಟಿಲ್ಲ ಅಂದ್ರೆ ಖಾಲಿ ಮಾಡೋದು ತುಂಬಾ ಅಸಂಭವ ಆಗ್ಬಿಡ್ತತೆ. ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆ ಆಕತ್ ಇಲ್ಲೇ ನಮ್ ಬಿಡ ನಾವ್ ಬಿಡೋದ್ರಾಗೆ. ನಿಧಾನಕ್ಕೆ ಒಂದ್ ಹತ್ತು ಹನ್ನೊಂದು ಗಂಟೆಗೆ ಬಿಟ್ರೆ ಸಂಜೆ ಮನೆಗೆ ಹೋಗ್ತೀವಿ, ನಾಡ್ದ ಹೋಗಿ ಖಾಲಿ ಮಾಡೋದು. ಬನ್ನಿ ಹೋಗಮ್ಮ, ಮತ್ತೇನ್ ಮಾಡ್ತೀರಿ ಶೋರೂಮ್ಗೆ. ಅಂತೂ ಇಂತೂ ಬಿಜಾಪುರಿಗೆ ಬಂದು ಶೋರೂಮಿಗೆ ಬಂದ್ವಿ ಗುರು. ಶೋರೂಮಿಗೆ ಬರೋಷ್ಟೊತ್ತಿಗೆ ಬಾಕ್ಲ್ ಹಾಕ್ಯಂಡ್ ಮನೆಗೆ ಹೋಗ್ಬಿಟ್ಟಾರ ಆರು ಗಂಟೆ ನೋಡಿ. ಓ ಶೋರೂಮ್ ಅಲ್ಲೇ ಇದ್ ಗುರು, ಶೋರೂಮ್ ದಾಟ್ಕೊಂಡೆ ಹೋಗ್ತಾ ಇದ್ನಿ, ಇದೇ ಶೋರೂಮ್. ಅಲ್ಲಿ ಲ್ಯಾಪ್ಟಾಪ್ ಹಾಕಿ ಚೆಕ್ ಮಾಡಿಸಿದ್ವಿ ಶೋರೂಮ್ನಾಗೆ. ಅವರು ಡೋಜಿಂಗ್ ಕೆಲಸ ಐತೆ ಮತ್ತೆ ಡೆಫಿನ್ ಫಿಲ್ಟರ್ ಹೋಗೈತೆ ಅಂದ್ರು. ನಾವು ಮಾಡ್ಸೋಣ ಅಂತ ಇದ್ವಿ. ಆ ಡೋಜಿಂಗ್ ಕೆಲಸ ಲೆಫ್ಟ್ ಡೋಜಿಂಗ್ ಅಂದ್ರೆ ಇದು ಡೆಫಿನ್ ಹತ್ರ, ಡೆಫಿನ್ ಪಕ್ಕದಾಗೆ ಒಂದು ಬಾಲ್ ಬರುತ್ತೆ, ಅದನ್ನ ನಾವು ಬಾಲ್ ಅಂತೀವಿ, ಅವರು ಡೋಜಿಂಗ್ ಅಂತಾರೆ. ಅದು ಅವ್ರ ಹತ್ರ ಸ್ಟಾಕ್ ಇಲ್ಲ. ಅದನ್ನ ಕಮಿಷನರಿಗೆ ಬಿಚ್ಚಿ ಕಳ್ಸಿದ್ರೆ ಅವ್ರು ಮಾಡ್ಕೊಡೋಷ್ಟೊತ್ತಿಗೆ ಎರಡು ಮೂರು ದಿವಸ ಆಗ್ತದೆ ಅಂದ್ರು. ನಾವು ಇದು ಹೇಳಿದ್ವಿ, ಎರಡು ಮೂರು ದಿವಸ ನಾವು ಕಾಯಕ್ಕಾಗಲ್ಲ ಬೇರೆ ಊರಾಗೆ, ಅದನ್ನೆಲ್ಲ ಒಂದು ಸ್ವಲ್ಪ ಎರೇಸ್ ಮಾಡ್ಕೊಟ್ಬಿಡ್ರಿ ಹೋಗ್ತೀವಿ ಅಂದಾಗ ಎರೇಸ್ ಮಾಡಿಕೊಟ್ರು. ಸಿಗ್ನಲ್ ಎಲ್ಲ ಹೋದ್ವು. ಇವಾಗ ಗಾಡಿ ಓಡ್ತೈತೆ ಒಂದು ಲೆಕ್ಕಕ್ಕೆ, ಅಂದರೆ ಅಷ್ಟೊಂದು ಪಿಕಪ್ ಇಲ್ಲ, ಅದನ್ನ ಕೆಲಸ ಮಾಡಿಸ್ಲೇಬೇಕು.
ಅದು ಮಾಡಿಸಿಲ್ಲ ಅಂದರೆ ಮತ್ತೆ ರೋಡಲ್ಲಿ ನಿಂತ್ಕೊಂಡ್ಬಿಡ್ತತೆ. ಇವತ್ತಾಗಿತ್ತಲ್ಲ ಹಂಗೆ ಆಗ್ಬಿಟ್ರೆ ಏನು ಮಾಡ್ತೀರಾ ಮಧ್ಯ ದಾರಿಲಿ? ಹೆಂಗೋ ಬೆಳಿಗ್ಗೆ ಮಹಾರಾಷ್ಟ್ರ ಹತ್ತತ್ರ ಬಾರ್ಡ್ರ್ ಹತ್ತತ್ರಕ್ಕೆ ಬಂದಾಗ ಆಗೈತೆ. ಡೇ ಹೊತ್ತು ನೈಟ್ ಹೊತ್ತು ಸಿಂಗಲ್ ರೋಡಾಗೆ ಘಾಟ್ ಸೆಕ್ಷನ್ನಾಗ ಹಂಗೆ ಆಗ್ಬಿಟ್ರೆ ಏನು ಮಾಡ್ಬೇಕು ಹೇಳಿ? ಅಲ್ಲಿ ನಿಲ್ಸಿ ಮಕ್ಕಳಕ್ಕೆ ಜಾಗ ಇರಲ್ಲ, ಏನಿರಲ್ಲ, ಸೇಫ್ಟಿ ಇರಲ್ಲ, ಏನಿಲ್ಲ. ನಾವು ರಾತ್ರಿ ನೈಟು ಒಂದು ಬಂಕಾಗ ನಿಲ್ಸಿ ಮಕ್ಕಂಡಿದ್ವಿ. ಒಂದು ಮತ್ತು ಫಸ್ಟಿಗೆ ಎಚ್ ಪಿ ಬಂಕ್ ಹತ್ರ ನಿಲ್ಸಿದ್ವಿ. ಆ ಬಂಕು ಹನ್ನೆರಡು ಗಂಟೆಗೆ ಕ್ಲೋಸ್ ಆಗ್ತತೆ ಅಂದರು. ಮತ್ತೆ ಅಲ್ಲಿ ಬೇಡ ಅಂತೇಳಿ ಗಾಡಿ ವಾಪಸ್ ತಗೊಬಂದು ಪಂಢರಪುರ ಕಡೆಗೆ ಒಂದು ಭಾರತ್ ಬಂಕಲ್ಲಿ ನಿಲ್ಸಿದ್ವಿ. ಅಲ್ಲಿ ಗಾಡಿಗಳು ಭಾಳ ನಿಂತಿದ್ವು, ಒಂದೆರಡು ಆಂಧ್ರ ಗಾಡಿ ನಿಂತಿದ್ವು, ಎರಡು ಮೂರು. ಹಂಗಾಗಿ ನಿಲ್ಸಿದ್ವಿ ನಾವು. ಐವತ್ತು ರೂಪಾಯಿ ಪಾರ್ಕಿಂಗ್ ಕೊಟ್ಟು. ಅದ್ರಾಗ ಬೇರೆ ನಾವು ರಾತ್ರಿ ಸರಿಯಾಗಿ ನಿದ್ದೆ ಮಾಡಿಲ್ಲ. ಬರೀ ಟ್ಯಾಂಕ್, ಡೀಸೆಲ್ ಟ್ಯಾಂಕು, ಬ್ಯಾಟ್ರಿ ಕಡೆಗೆ ದ್ಯಾಸ, ಅದೇ ದ್ಯಾಸ್ದಾಗೆ ನಿದ್ದೆ ಮಾಡಿರೋದು ನಾವು. ಬೆಳಗಿನ ಜಾವ ಮಕ್ಕಂಡಿದ್ದು ನಾವು ಮೂರು ಗಂಟೆಗೆ, ರಾತ್ರಿ ಎಲ್ಲ ಎದ್ದಿದ್ದು. ಹಂಗಾಗ್ಬಿಟ್ರೆ ಏನು ಮಾಡ್ತೀರಾ? ಅದಕ್ಕೆ ಇವಾಗ ಖಾಲಿ ಮಾಡಿ ಬರಂಗೆ ಐತೆ ಅನ್ಸುತ್ತೆ. ಖಾಲಿ ಮಾಡಿ ಬರೋಕ್ಕಾದ್ರೆ ಮಾಡಿ ಬರೋದು, ಇಲ್ಲಾಂದರೆ ಇಲ್ಲ. ಲೋಡ್ ಗಾಡಿ ನಿಲ್ಲಿಸಿ ಮಾಡಿಸ್ಕೊಂಡೆ ಹೋಗ್ಬಿಡೋಣ. ಅಲ್ಲ, ಇದು ಖಾಲಿ ಮಾಡಿ ಬಂದು ಮಾಡಿಸ್ಬಿಡೋಣ. ಇವಾಗ ಹೋಗ್ತೈತೆ ನೋಡೋದು. ಇವಾಗ ಒಂದು ಎರಡು ಮೂರು ಸಾವಿರ ಡೀಸೆಲ್ ಜಾಸ್ತಿ ಕುಡಿತತ್ ಅಷ್ಟೇ. ನೋಡ್, ಇವಾಗ ಅಲ್ಲಿಂದ ಡೆಫ್ ಹಾಕಿದಾಗ ನಾಲ್ಕು ಪಾಯಿಂಟ್ ಹಂಗೆ ಐತೆ. ನೂರ ಎಂಬತ್ತು ಕಿಲೋಮೀಟ್ರ್ ಬಂದೀವಿ. ಇವಾಗ ಮುನ್ ಡೆಫ್ ಕುಡಿದ್ರೆ ಗೊತ್ತಾಗುತ್ತೆ ಡೆಫ್ ಏನು ಪ್ರಾಬ್ಲಮ್ ಆಗೈತೋ ಇಲ್ಲ ಅಂತೇಳಿ. ಮೂರು ಪ ಒಂದು ಮುನ್ನೂರು ಕಿಲೋಮೀಟ್ರಿಗೆ ಒಂದು ಪಾಯಿಂಟ್ ಹೋಗುತ್ತೆ ಡೆಫು ಅಂದರೆ ಹತ್ತು ಲೀಟ್ರ್ ಹೋಗುತ್ತೆ ಒಂದು ಪಾ ಮುನ್ನೂರು ಕಿಲೋಮೀಟ್ರಿಗೆ. ಇದನ್ನ ಕೆಲಸ ಮಾಡಿಸ್ಕೊಂಡು ಹೋಗ್ಲೇಬೇಕು ಗುರು, ಇಲ್ಲಾಂದರೆ ರೋಡ್ನಾಗ ಯಾರು ಸಾಯ್ತಾರೆ? ಮುಂದೆ ಒಂದು ಟೋಲ್ಗೇಟಲ್ಲಿ ಜಡಿ ಆಗುತ್ತೆ. ಆ ಟೋಲ್ಗೇಟ್ನಾಗೆ ಓವರ್ಲೋಡ್ ಓವರ್ಲೋಡ್ ಅಂತೇಳಿ ಜಡಿ ಮಾಡ್ತಾರೆ. ಒಂದು ಎರಡು ಮೂರು ಸಲ ಹಂಗೆ ಆಗೈತೆ. ಈ ಸಲ ನೋಡೋಣ, ಕಾಟ ಚೀಟಿ ತೋರಿಸ್ತೀನಿ. ಕಾಟ ಚೀಟಿ ಒಪ್ಪಿದ್ರಾತು, ಇಲ್ಲಾಂದರೆ ಫುಲ್ ಜಡಿನೇ ಇವತ್ತು. ಆರ್ ಸಿ ಕೊಡು, ಕಾಟ ಮಾಡು, ಅದು ಕೊಡು, ಇದು ಕೊಡು ಅಂತೇಳಿ ಆರ್ ಟಿ ಒ ಕೇಳ್ದಂಗೆ ಕೇಳ್ತಾರೆ ಅವರು. ಯಾವ ಟೋಲ್ಗೇಟ್ ಅಂದ್ರೆ ಆಲ್ಮಟ್ಟಿ ಟೋಲ್ಗೇಟ್ ಇರ್ಬೋದೇನೋ ಮೋಸ್ಟ್ಲಿ. ಇವಾಗ ನೆಕ್ಸ್ಟ್ ಬರೋ ಟೋಲ್ಗೇಟ್ ಅದೇ ಅದೇ ಟೋಲ್ನಾಗೆ ಕೇ ಹೇಳೋದು. ನಿಲ್ಲು ಅಂತ ಕೇಳಿದ್ರು. ಸಮಾಧಾನದಾಗ ಡಾಕ್ಯುಮೆಂಟ್ಸ್ ಕೈಯಾಗ ಕೊಟ್ಟೆ, ನೋಡ್ಕೊಂಬಿಟ್ಟು ನಿನ್ಗೆ ಏನು ಬೇಕಾದ್ ಮಾಡ್ಕೆ ಅಂತೇಳಿ. ಇವಾಗ ಅಲ್ಲಿ ಏನು ಮಾಡ್ತಾನೋ ನೋಡೋಣ ಬನ್ನಿ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಇವಾಗ ಫಸ್ಟು ಟೀ ಕುಡಿಬೇಕು ಗುರು, ತಲೆ ಕೆಟ್ಟತ್ಬಿಟ್ಟತೆ. ಟೀ ಕುಡಿಯೋವರೆಗೂ ಸಮಾಧಾನ ಆಗಲ್ಲ. ಎಲ್ಲನ ಟೀ ಅಂಗಡಿ ತಾಗ ನಿಲ್ಲಿಸಿ ಟೀ ಕುಡ್ದು ಹೋಗ್ತಾ ಇರೋದೆ. ಲಿಫ್ಟಿನ ಟೈರ್ ದಗ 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 ಅಂತವೆ, ಒಂದು ಜೊತೆ ಟೈರ್ ಬೇರೆ ಹಾಕ್ಕೋಬೇಕು. ಬನ್ನಿ ಹೋಗುಮ. ಇದೇ ಟೋಲ್ಗೇಟ್ ನೋಡಿ, ಇದೇ ಟೋಲ್ಗೇಟ್ನಾಗೆ ಜಡಿ ಆಗ್ತದಂತ ಹೇಳಿದ್ದು. ಇವಾಗ ಪಕ್ಕ ಓವರ್ಲೋಡಿನ ಪರ್ಚಿ ಕೇಳ್ತಾರೆ. ಕೇಳ್ಕೊಂಡು ಒಂದು ಹತ್ತು ನಿಮಿಷ ನಿಂತ್ಕೋಬೇಕು. ಇವ್ರು ಯಾಕೆ ಕೇಳ್ತಾರಂದರೆ, ನಾನು ಹಿಂದ್ಗಡೆ ಟೋಲ್ನೇ ಕೇಳ್ಬಂದೆ, ಇವರು ಸಿಸ್ಟಮ್ಗಳು ಅಪ್ಡೇಟ್ ಮಾಡಿಲ್ಲಂತೆ. ಯಾರೋ ಹುಡುಗನಂತನದಾನೆ, ಯಜಮಾನ್ರಾಗಿದ್ದರು ಜಡಿ ಮಾಡೋರು. ನೋಡೋಣ ಬನ್ನಿ, ಇವಾಗ ಕೇಳ್ತಾನೆ ನೋಡಿ.
ಬಂದ್ವಿ ನೋಡಿ. ಇವಾಗ ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ದಾನೆ. ಇದು ಆರ್ ಸಿ ಕೊಡು ಅಂತಂದು. ಆರ್ ಸಿನಾಗೆ ಇದು ಗುರು ಟೋಟಲ್ ವೇಟ್ ಇರಲ್ಲ, ಗ್ರಾಸ್ ವೇಟು. ನಾನು ಕಾಟಕ್ ಚೀಟಿ ತೋರಿಸ್ತಾ ಇದ್ದೀನಿ. ಕಾಟಕ್ ಚೀಟಿ ಹೋಗ್ತಿಲ್ಲ, ಬಾರ್ಡ್ರ್ ಪರ್ಚಿ ಕೊಡು ಅಂತ ಇದ್ದಾನೆ. ಬಾರ್ಡ್ರ್ ಪರ್ಚಿನೂ ಇಲ್ಲ ನನ್ನ ಹತ್ರ. ಆವಾಗ ಕ್ಲೀನಾಗೆ ನಕ್ಕೊಂಡು ಹೇಳ್ದೆ, ಅಣ್ಣ ಈ ಥರ ಸಿಸ್ಟಮ್ ಅಪ್ಡೇಟ್ ಮಾಡಿಲ್ಲ, ಅದ್ರಾಗ ಸ್ಕ್ಯಾನ್ ಮಾಡಬೇಕು, ಆರ್ ಸಿ ಕೊಡು ಇಲ್ಲ ಪರ್ಮನೆಂಟ್ ಕೊಡು, ಏನಾದರೂ ಕೊಡು ಅಂತಂದು ಕೇಳ್ತಾ ಇದ್ದಾನೆ. ಅದಕ್ಕೆ ನಾನಿದ್ದು ಡಾಕ್ಯುಮೆಂಟ್ಸ್ ತಕ್ಕೊಟ್ಟೆ. ಇನ್ನು ಇವಾಗ ಎಂಟ್ರಿ ಮಾಡ್ತಾ ಇದ್ದಾನೆ. ಎಂಟ್ರಿ ಮಾಡಿ ಗೇಟ್ ಹಚ್ತಾನೆ. ಓವರ್ಲೋಡ್ ಐತೆ, ಆದರೆ ಇದು ಗ್ರಾಸ್ ವೇಟ್ ಎಷ್ಟು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನಲ್ವತ್ತೇಳುವರೆ ಅಂತಾರೆ. ಇದು ಟೋಟಲ್ ವೇಟ್ ಪಾಸ್ ಆಗೋದು ನಲ್ವತ್ತೊಂಬತ್ತು ಟನ್ನು ಎಂಟುನೂರು ಕೆ ಜಿ. ಇವರು ಸಿಸ್ಟಮ್ ಅಪ್ಡೇಟ್ ಆಗಿಲ್ಲ ನೋಡಿ. ಅದು ಸ್ಕ್ಯಾನ್ ಮಾಡಿ ಎಂಟ್ರಿ ಮಾಡೋಕ್ಕೆ ಒಂದು ಹತ್ತು ನಿಮಿಷ ಮಾಡ್ತಾನೆ. ನಮ್ದು ಒಂದೇ ಗಾಡಿ ಅಲ್ಲ, ಪ್ರತಿ ಒಂದು ಗಾಡಿಗೂ ಹಿಂಗೆ ಮಾಡ್ತಿರೋದು ಇವರು. ನಾನೊಂದು ಎರಡು ಮೂರು ಸಲ ಮಾರ್ಬಲ್ ತುಂಬ್ಕೆ ಬಂದಾಗ ಫುಲ್ ಜಡಿ ಮಾಡಿದ್ದೆ ಮಾರ್ಬಲ್ಲು ಮತ್ತು ನೆಲಮಂಗ್ಲಕ್ಕೆ ತುಂಬ್ಕೆ ಬಂದಾಗ. ಇವಾಗ ಬಿಟ್ಟ ನೋಡಿ ಗಾಡಿ. ಹಿಂಗೆ ಸ್ಮೂತಾಗಿ ನಕ್ ನಕ್ಕೊಂಡು ಮಾತಾಡಿದರೆ ಅವರು ಕೇಳಿದ್ದಕ್ಕೆಲ್ಲ ಹೇಳ್ಬೋದು. ಇನ್ನು ಕೆಲವರು ಫುಲ್ ರೋಪ್ ರೋಪ್ ಹಸ್ಕೊಂಡು ಮಾತಾಡ್ತಿರ್ತಾರೆ. ರೋಪ್ ಹಸ್ದಾಗಲೇ ನಮಗೆ ತಿಕ್ಲ ತಿಕ್ಲಿಡಿಯೋದು, ಪಿತ್ ನತ್ತಿಗೆ ಇರೋದು. ಇವ್ರು ಒಳ್ಳೆ ಸ್ಮೂತಾಗಿ ಹೇಳಿದ್ರು ಪಾಪ. ಸ್ಮೂತಾಗಿ ಕೇಳಿದ್ರು ನಾವು ಅವ್ರು ಏನು ಕೇಳಿದ್ರು ಹೇಳ್ತೀವಿ. ಅವ್ರು ಸ್ಮೂತಾಗಿ ಕೇಳಲ್ಲ, ಇಲ್ದಿದ್ದೆಲ್ಲ ಶಾರ್ಟ್ ಟೆಂಪರ್ ಮಾತಾಡ್ತಾರೆ. ಆವಾಗಲೇ ನಮಗೆ ತಲೆ ತಿಕ್ಲಿಡಿಯೋದು. ಇವ್ರು ಭಾಳ ಸ್ಮೂತಾಗಿ ಮಾತಾಡಿದರು. ಅದು ಇದು ಕೊಟ್ಟೆ ಪರ್ಮನೆಂಟು, ಪರ್ಮನೆಂಟ್ ತಗೊಂಡು ಎಂಟ್ರಿ ಮಾಡ್ಕೊಂಡ. ಹಿಂದೆ ನಮ್ಮ ಸ್ನೇಹಿತ ಹೋದ ಮಾಬೂಬ್ ಅಂತೇಳಿ. ನಾವು ನಿಲ್ಲಿಸಿ ಮಾತಾಡ್ಸೋಣ ಅಂದರೆ ನನಗೆ ಗೊತ್ತಾಗಲಿಲ್ಲ. ಸಡನ್ಲಿ ಯಾರು ಗುರು ಬೆಂಗ್ಳೂರು ಕಡೆಗೆ ಬಿ ಎಲ್ ಟಿ ಕಡೆಗೆ ಹಾರನ್ ಹೊಡಿತಾರಂತ ನೋಡಿದರೆ ಆಮೇಲೆ ಫೋನ್ ಮಾಡ್ದೆ, ಅಣ್ಣ ನಾನಣ್ಣ ಮಾಬೂಬ್ ಅಂತಂದು. ಯಾಕೆ ಎಲ್ಲಿಗೆ ಹೋಗ್ತಾಯಿದ್ದೆ ಅಂದ್ರೆ, ಇಲ್ಲಣ್ಣ ಹಸಿ ಶುಂಠಿ ತುಂಬ್ಕೊಂಡು ಹೋಗ್ತಾಯಿದ್ನಿ ಅಹಮದಾಬಾದ್ಗೆ, ಟೈಮಿಂಗ್ ಇಲ್ಲ, ಟೈಮಿಂಗ್ ಇದ್ದಿದ್ರೆ ನಿಲ್ಲಿಸ್ತಿದ್ದು ನಾನು ಅಂತಂದ. ಟೈಮ್ ಹಸಿ ಶುಂಠಿ ಅಂದೇಟಿಗೆ ಏನು ನಿಲ್ಬೇಡ ಹೋಗ್ಬಿಡಪ್ಪ ಅಂದೆ. ಅದು ಗಾಡಿ ಬ್ರೇಕ್ ಫೇಲಾಗಿ ಇದು ಲೈನರೆಲ್ಲ ಹೊಡೆಸ್ಕೊಂಡು ಲೇಟಾಗಿ ಬಂದಿರೋದು ಮೂರು ಗಂಟೆ. ನಾಳೆ ಮಧ್ಯಾಹ್ನ ಮಾರ್ಕೆಟಿಗೆ ಕೊಡ್ಬೇಕಂತೆ. ಅದು ಎಷ್ಟು ಹೆಂಗೆ ಕೊಡ್ತಾನೋ ಏನೋ ನನಗಂತೂ ಗೊತ್ತಿಲ್ಲ. ಅವರೇ ಹೋದು ಕಬ್ಬಿನ ಗಾಡಿಯವರು ರೈಟ್ ಸೈಡಿಗೆ ಹೋಗ್ತಿದ್ದಾರೆ ನೋಡಿ. ಈ ಗಾಡೀಲಿ ಈ ಥರ ಇದು ಹಾಕಿದಾರಲ್ಲ ರಿಫ್ಲೆಕ್ಟ್ರಿಂದು, ಈ ಥರ ಎಲ್ಲ ಗಾಡೀಲಿ ಹಾಕಿದ್ರೆ ಗೊತ್ತಾಗುತ್ತೆ. ಇಲ್ಲಿ ರೈಟ್ ಸೈಡಿಗೆ ಸಕ್ಕರೆ ಫ್ಯಾಕ್ಟ್ರಿ ಐತೆ, ಅದಕ್ಕೆ ರೈಟ್ ಸೈಡಿಗೆ ಹೋಗ್ತಿರೋದು ನೋಡಿ, ರಾಂಗ್ ಸೈಡ್ನಾಗೆ ನಾವು ಹೋಗ್ತಿದ್ವಿ. ನಮ್ಮ ಗಾಡಿ ಇವಾಗ ಕರೆಕ್ಟ್ ಐತೆ. ಇದು ಎಲ್ಲಿವರೆಗೂ ಹೋಗಿ ಹಂಗೆ ನಿಂತ್ಕೊಂತತ್ತೋ ಗೊತ್ತಿಲ್ಲ, ಮುಂದಕ್ಕೆ ಹೋದಾಗಲೇ ಗೊತ್ತಾಗೋದು. ನೋಡೋಣ, ಇವಾಗ ಖಾಲಿ ಮಾಡೋಕೆ ಹೋಗೋಣ. ಸುಮ್ಮನೆ ನಾನ್ ಸ್ಟಾಪ್ ಹೋಗ್ಬಿಡೋದು. ಒಟ್ಟು ಗಾಡಿ ಆಫ್ ಆಗ್ಬಾರ್ದು ಗುರು. ಗಾಡಿ ಆಫ್ ಆತಂದರೆ ನಮಗೆ ತಲೆನೋವು ಬಂದಂಗೆ. ಗಾಡಿ ಆಫ್ ಆಗ್ದಂಗೆ ಹೊಡಿಯೋಣ. ಇವಾಗ ನಮ್ಮ ಗಾಡಿಗೆ ಡೀಸೆಲ್ಲು ಎರಡು ಸಾವಿರ ಎಕ್ಸ್ಟ್ರಾ ಕುಡಿತತೆ, ಅದನ್ನ ಹಾಕ್ಸೋಣ. ಡೀಸೆಲ್ ಹಾಕ್ಬೇಕಾದ್ರೆ ಗಾಡಿ ಮಾತ್ರ ಆಫ್ ಮಾಡೋದು ಬೇಡ. ಬನ್ನಿ ಡೀಸೆಲ್ ಹಾಕ್ಸಿ ಸಿಗುಮ. ನಮ್ಮ ಸಬ್ಸ್ಕ್ರೈಬರ್ ಸಿಗ್ತಾರಂತ ಮುಂದೆ.
ಸಬ್ಸ್ಕ್ರೈಬರ್ಸ್ ನೋಡಿ, ಮಧ್ಯರಾತ್ರಿ ಬಂದಾರ ಒಂದೂವರೆಗೆ ನಮ್ಮನ್ನ ಮೀಟ್ ಮಾಡಕ್ಕೆ. ತಿಪ್ಪೇಶಿ, ನಿನ್ನ ಹೆಸ್ರು?
ಪುನೀತ್ ಕುಮಾರ್.
ಪುನೀತ್ ಕುಮಾರ್. ಬ್ಯಾಗ್ ಹಾಕೊಂಡು ಎಲ್ಲಿಗೆ ಹೊಲ್ಟಿ ಇಷ್ಟೊತ್ನಾಗ ಮಧ್ಯರಾತ್ರಿ? ಓ, ಇವಂದಲ್ಲ ಬ್ಯಾಗು, ಇವನೇ ನಮ್ಮ ಹುಡುಗ ಹೋಗ್ತಿದ್ದಾನೆ ಮನೆಗೆ. ಇವ್ನ ಕರ್ಕೊಂಡು ಹೋಗಿ ಬಂದಿರೋದು ನೋಡ್ರಿ ಇವ್ರಿಬ್ರು.